Second rank is secured by Varshita Suresh. From sixth sem, first rank is secured by Mohammad Farhan. Second rank is secured by Sahana K. From Mechanical Engineering Department, from second sem, Dikshita G has secured first place.
So ಆ ಸಾಂಗ್ ಬೀಟ್ ಹೆಂಗಾಗಿದ್ದಾರೆ? ಹೋ ಮನಸ್ಸೇ ಮನಸ್ಸೇ ಸೇ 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 ಬೀಟ್ ಜಾಗ ಜಾಗ ಜಾಗ.
Mehndi competition, Kutantra Pura BB Uvasana, Mehendi competition. I request all the students to stand up. Now we have a stand-up comedy by Bharat, Civil Engineering Department. It will be followed by vote of thanks and the lunch. So this is the last program. I call upon Bharat from Civil Engineering Department to come on the stage.
Continue ಮಾಡ್ತಾ ಮಾಡ್ತಾ ಸ್ಟಿಲ್ ನಾವು PUC ಗಂಟ ಎಲ್ಲ ಓದ್ತಿದ್ವು. ಸೊ ನಮ್ಮ ಟೀಮ್ ಒಂದು ಆಂಬಿಷನ್ ಇತ್ತು, ನಾವೆಲ್ಲ DJ ಆಗಬೇಕು ಅಂತ. ಗೊತ್ತಲ್ಲ, DJ full night jolly jolly. So DJ ಆಗಬೇಕು, DJ ಮಾಡೋಕ್ಕೆಲ್ಲ ಬೀಟ್ಸ್ ಕಲಿತಿದ್ದು. ಬಟ್ ಒಂದು ಮಿಸ್ಟೇಕ್ ಏನಂದರೆ, ಯಾವ ಸಾಂಗಿಗೆ ಯಾವ ಬೀಟ್ ಹಾಕಬೇಕು ಗೊತ್ತಿಲ್ಲ.
DJ instruments ಎಲ್ಲ ಐತೆ. ಸೊ DJ ಮಾಡಬೇಕು. ಸೊ ಎಲ್ಲರೂ ನೋಡ್ರಿ.
ನನ್ನ ಹೆಸರು ಶಿವಪ್ಪ. ನಾನು ಒಂದು ಸಣ್ಣ ಹಳ್ಳಿಯ ರೈತನ ಮಗ. ಆದರೂ ಕೂಡ MA graduate 1970ರಲ್ಲಿ ಮಾಡಿರ್ತೇನೆ. ಈ ಕಾಲೇಜಿನ ಅಧ್ಯಕ್ಷನಾಗಿ 2012ರಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಕಾಲೇಜು ಸಾಮಾನ್ಯವಾಗಿ ರೈತರೇ ತುಂಬಿದಂಥ ಟ್ರಸ್ಟಿಗಳು ಇಲ್ಲಿದ್ದಾರೆ. ನಮ್ಮ ಕಾರ್ಯದರ್ಶಿಗಳೇ ಆಗಲಿ, ಪ್ರಿನ್ಸಿಪಾಲ್ರೇ ಆಗಲಿ, ಅಥವಾ ಇತರ ನಮ್ಮ ಸ್ನೇಹಿತರು ಕೂಡ ಎಲ್ಲರೂ ಅಗ್ರಿಕಲ್ಚರಿಸ್ಟೇ. ಮತ್ತು 2015ರಲ್ಲಿ ಸ್ಟಾರ್ಟ್ ಆದಂಥ ಈ ಕಾಲೇಜಲ್ಲಿ ಇಲ್ಲಿವರೆಗೆ ತುಂಬ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಈಗ 1200 ಮಕ್ಕಳಿದ್ದಾರೆ. ನಮ್ಮಲ್ಲಿ ಏಳು ಕೋರ್ಸ್ಗಳಿದೆ. ಮುಂದೆ ನಾವು MBA, MCA ಮತ್ತು ಇತರ ಕೋರ್ಸ್ಗಳನ್ನು ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಜೊತೆಯಲ್ಲಿ ಈಗಾಗಲೇ ನಾವು ಬಿಲ್ಡಿಂಗು ಸಹ ಕಟ್ಟಿದ್ದೀವಿ, ಇನ್ನೂ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಾಲೇಜು ತುಂಬ ಪ್ರಗತಿಯಲ್ಲಿದೆ ಮತ್ತು ಅನೇಕ ಚಟುವಟಿಕೆಗಳಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ನಮ್ಮಲ್ಲಿ ಡೊನೇಷನ್ ಅನ್ನೋ ಪದನೇ ನಮ್ಮಲ್ಲಿ ಇಲ್ಲ. ಕಾಲೇಜ್ ಫೀಸಲ್ಲೂ ಕೂಡ ಎರಡು ಮೂರು ಸಾರಿ, ಎರಡು ಇನ್ಸ್ಟಾಲ್ಮೆಂಟ್, ಎರಡು ಅಥವಾ ಮೂರು ಇನ್ಸ್ಟಾಲ್ಮೆಂಟ್ ಕೊಡ್ತೇವೆ. ಜೊತೆಗೆ ಜಾತಿ ವೈಸಲ್ಲಿ, ಕಮ್ಯುನಿಟಿ ವೈಸಲ್ಲಿ ಫ್ರೀ ಹಾಸ್ಟೆಲ್ ಕೂಡ ನಾವು.
Okay sir.
ನಾನು ಡಾಕ್ಟರ್ ಎಂ.ಎಸ್. ಪ್ರಭುಸ್ವಾಮಿ, ಪ್ರಿನ್ಸಿಪಾಲ್, ಮೈಸೂರು ಕಾಲೇಜ್ ಆಫ್ ಇಂಜಿನಿಯರಿಂಗ್ and management. 2015ರಲ್ಲಿ ಮೈಸೂರು ಕಾಲೇಜ್ ಆಫ್ ಇಂಜಿನಿಯರಿಂಗ್ and management ಪ್ರಾರಂಭ ಆಗಿ ಐದು ವಿಭಾಗಗಳಿದ್ದವು. ಪ್ರತಿ ವಿಭಾಗದಲ್ಲಿಯೂ 60 ಸೀಟುಗಳ ಲಭ್ಯವಿತ್ತು. 2022-23ರ ಸಾಲಿನಲ್ಲಿ ಇನ್ನೂ ಎರಡು ವಿಭಾಗಗಳನ್ನು ತೆಗೆದಿದ್ದೀವಿ. ಅವು ಹೊಸ ಆವಿಷ್ಕಾರಗಳಾದ AI and ML ಮತ್ತು ಡೇಟಾ ಸೈನ್ಸ್. ಈಗಿನ ನಮ್ಮ intake, total intake is 360, 360. ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ 180 ಸೀಟುಗಳಿದ್ದಾವೆ. ಉಳಿದ ಎಲ್ಲ ವಿಭಾಗಗಳಲ್ಲಿ 30 ಸೀಟುಗಳಿದ್ದಾವೆ. ನಮ್ಮ ಕಾಲೇಜಿನಲ್ಲಿ ಮೂಲಸೌಕರ್ಯಗಳು ಮತ್ತು ನುರಿತ ಅಧ್ಯಾಪಕರುಗಳು ಮತ್ತು ಸ್ಟೇಟ್ ಆಫ್ ಆರ್ಟ್ ಲ್ಯಾಬೊರೇಟರಿ ಮತ್ತು ರಿಸೋರ್ಸ್ಫುಲ್ ಲೈಬ್ರರಿ ಎಲ್ಲವೂ ಇದ್ದಾವೆ. ಜೊತೆಗೆ ನಾವು ಶಿಕ್ಷಣ ಕ್ಷೇತ್ರವಲ್ಲದೆ ಉಳಿದ ಕರಿಕ್ಯುಲಮ್ ಆಕ್ಟಿವಿಟೀಸ್ ಮತ್ತು ಕ್ರೀಡೆ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ನಮ್ಮ ಮ್ಯಾನೇಜ್ಮೆಂಟ್ನವರು ಸಾಕಷ್ಟು ಪ್ರೋತ್ಸಾಹಿಸ್ತಾ ಇದ್ದಾರೆ. ಜೊತೆಗೆ ಪ್ಲೇಸ್ಮೆಂಟ್ ವಿಷಯಕ್ಕೆ ಬಂದರೆ ನಮ್ಮಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನಮ್ಮಲ್ಲಿ ಓದಿದ ಮಕ್ಕಳು ಅಮೆಜಾನ್, IBM, Infosys, Accenture, Mindtree ಇನ್ನು ಮುಂತಾದ ಫಾರ್ಚೂನ್ 500 ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೆಸರು ಮಂಜುನಾಥ ಅಂತೇಳಿ. ನಾನು ಜ್ಞಾನವಾಹಿನಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿದ್ದೇನೆ. ನಾವೀಗ ಕಾಲೇಜಿನ ವಾರ್ಷಿಕೋತ್ಸವ ಮೈಸಿರಿ ಸಮಾಗಮ 2025 ಹೆಸರಿನಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಮಾಡ್ಕೊಂಡ್ ಬರ್ತೀವಿ. ಈ ವರ್ಷ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಶಂಕರೇಗೌಡ ಅವರು ಮುಖ್ಯ ಅತಿಥಿಗಳಾಗಿ ಬಂದು ಇನಾಗ್ರೇಷನ್ ಕೂಡ ಮಾಡಿ ಹೋಗಿದ್ದಾರೆ. ಹಾಗೂ ಸಂಜೆಯ ಕಾರ್ಯಕ್ರಮ ಸರಿಸುಮಾರು 6 ಗಂಟೆಯಿಂದ ಒಂದು 11 ಗಂಟೆ ರಾತ್ರಿ ತನಕ ಕಾರ್ಯಕ್ರಮಗಳು 2 ದಿನ ನಡೀತದೆ. ಆ ಕಾರ್ಯಕ್ರಮದಲ್ಲಿ ವರ್ಟೆಕ್ಸ್ ಕಂಪನಿಯಿಂದ ಒಂದು ಮ್ಯೂಸಿಕಲ್ ನೈಟ್ ಇರುತ್ತೆ ಇವತ್ತು, ಮತ್ತು ಫ್ಯಾಷನ್ ಶೋ ಇರ್ತದೆ. ಅದು ಮೈಸೂರು ಮತ್ತು ಮಂಡ್ಯ, ಚಾಮರಾಜನಗರ, ಕೊಡಗು ಎಲ್ಲ ಜಿಲ್ಲೆಗಳಿಂದ ಸ್ಪರ್ಧಾಳುಗಳು ಬರ್ತಿದ್ದಾರೆ. ಮತ್ತು ನಾವು ಒಂದು ಗ್ರೂಪ್ ಡ್ಯಾನ್ಸು ಕೂಡ, ಅದು ಕೂಡ ಕಾಂಪಿಟೇಷನ್ ಆಗಿರುತ್ತೆ. ಅದಕ್ಕೂ ಕೂಡ ವಿವಿಧ ಶಾಲಾ ಕಾಲೇಜುಗಳಿಂದ ಕೂಡ ವಿದ್ಯಾರ್ಥಿಗಳು ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತು ಮಾರನೇ ದಿನ ಬಂದು ನಾಳೆ 10ನೇ ತಾರೀಕು ಬಂದು ಫ್ಯಾಷನ್ ಶೋದು ಮತ್ತು ಡ್ಯಾನ್ಸ್ ಎರಡೂ ಕೂಡ ಫೈನಲ್ ಇವೆಂಟ್ ಇರ್ತದೆ. ಮತ್ತು ಬಾಲಿವುಡ್ ನೈಟ್ಸ್ ಇರ್ತದೆ. ದಿವ್ಯಾ ರಾಮಚಂದ್ರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದಾದ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಡಿಜೆ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.